ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಾನು ಹುಟ್ಟಿ ಬೆಳೆದಂಥ ಊರಲ್ಲಿದ್ದೀನಿ. ಎಲ್ರಿಗೂ ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನೋಡಿ ಫ್ರೆಂಡ್ಸ್, ನಮ್ಮೂರು ತೋರಿಸ್ತಿದ್ದೀನಿ. ನಾನು ಹುಟ್ಟಿ ಬೆಳೆದಂಥ ಊರು ಹೀಗಿದೆ. ನಮ್ಮೂರ ಹೆಸರು ಚಿಕ್ಕಬಂಡಾರ ಅಂತ. ಕೊಡಗು ಡಿಸ್ಟಿಕ್, ಸೋಮವಾರಪೇಟೆ ತಾಲೂಕು, ಕೊಡ್ಲಿಪೇಟೆ ಹೋಬಳಿ, ಚಿಕ್ಕಬಂಡಾರ ಗ್ರಾಮ. ನಮ್ಮೂರು ಹಿಂಗಿದೆ. ಅದೇ ನಮ್ಮ ತಾತ ಇದ್ದಾರಲ್ಲ, ಅದು ನಮ್ಮ ಅಜ್ಜಿ ಮನೆ. ಇದು ನಮ್ಮ ಮನೆ. ನೋಡಿ, ನನ್ನ ಮಗ ಬೆಳಗ್ಗೆನೇ ಎದ್ದು ಮುಖ ತೊ ಸ್ನಾನ ಮಾಡ್ಕೊಂಡೆ ರೆಡಿಯಾಗಿದ್ದಾನೆ. ಇಲ್ಲಿದ್ದಾನೆ ಉಜ್ವಲ್. ಎಲ್ಲಿದ್ದೀವಿ ನಾವು?
ಚಿಕ್ಕಬಂಡಾರ.
ಯಾರ ಮನೆ ಚಿಕ್ಕಬಂಡಾರ? ಯಾರ ಮನೇಲಿದ್ದೀವಿ?
ಗಾಂಧಾಜಿ ಮನೆಯಲ್ಲಿ.
ಕಾಂತಜ್ಜಿ ಮನೆಯಲ್ಲಿ. ಇಷ್ಟನಾ ಕಾಂತಜ್ಜಿ ಮನೆ?
ಹ್ಮ್.
ಇನ್ನು ಬೆಳಗ್ಗೆನೇ ತಿಂಡಿ ಊಟ ಎಲ್ಲ ನಮ್ಮಮ್ಮನೇ ಮಾಡ್ತಿದ್ರು.
ಹ್ಮ್.
ಎಂತಕ್ಕಂದರೆ ನಾವು ಮಕ್ಕಳು ಮನೆ ಅಂದ್ಕೊಂಡು ಗಂಡನ ಮನೇಲಿ ಮಾಡಿ ಮಾಡ್ತಾನೆ ಇರ್ತೀವಿ. ಏನು ಅಲ್ಲೇನು ಮಾಡಲ್ಲ ಅಂತೇನಲ್ಲ. ಬಟ್ ನಮ್ಮಮ್ಮ ಮಾತ್ರ ಏನೇ ಏನೇ ಎಲ್ಲರೂ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಅವ್ರ ತವ್ರ ಮನೆ ಅಂತ ಹೋದ್ಮೇಲೆ ಸ್ವಲ್ಪ ಫ್ರೀ ಇದ್ದೇ ಇರ್ತಾರೆ.
ಬೇರೆ ಬಟ್ಟೆಲ್ವಲ್ಲ
ನಾನಂತೂ ಫ್ರೀಯಾಗೇ ಇರ್ತೀನಿ ನಮ್ಮ ತವ್ರ ಮನೇಲಿ. ನಮ್ಮ ಅಮ್ಮನೇ ಪಾಪ ಎಲ್ಲ ಮಾಡ್ಕೊತಾರೆ. ಏಕೆಂದರೆ ಅವ್ರಿಗೆ ರೆಗ್ಯುಲರಾಗಿ ಮಾಡೋಂಥ ಕೆಲಸಗಳೇ ಅವರು ಅವರು ಅವ್ರು ಮಾಡೋಂಥ ಕೆಲಸಗಳೇ ಅವರೇ ಮಾಡ್ಕೊಂಡಿರ್ತಾರೆ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ಕಡುಬು ತರಕಾರಿ ಸಾಂಬಾರು ಮಾಡಿದರು. ಏನಕ್ಕಂದರೆ ಈ ಚಪಾತಿ ರೊಟ್ಟಿ ಎಲ್ಲ ಆದರೆ ಸ್ವಲ್ಪ ತೊಡ್ತಾ ಕೂತ್ಕೋಬೇಕು. ಇವತ್ತು ನಮ್ಮದು ಏನು ಪ್ಲ್ಯಾನ್ ಇದೆ ಅಂದರೆ, ಎಲ್ಲ ಇದ್ವಿ ಮತ್ತು ಮಳೆಗಾಲ ಬರ್ತಿದೆ ಅಲ್ವಾ, ಮಳೆಗಾಲ ಬೇರೆ ಸ್ಟಾರ್ಟ್ ಆಗ್ತಿದೆ. ಸೊ ಮಳೆಗಾಲ ಎಲ್ಲ ಇರೋದ್ರಿಂದ ಮುಂದೆ ಸೈಡ್ಸಿಗೆಲ್ಲ ಬೇಕಲ್ವಾ, ಇವಾಗ ರಸಮ್ಮು ಎಲ್ಲ ಮಾಡ್ತೀವಿ. ಮಳೆಗಾಲ ಬಂತು ಅಂದರೆ ಸ್ವಲ್ಪ ಖಾರ ಖಾರವಾಗಿ ಏನಾದ್ರು ಸಾಂಬಾರು ತಿನ್ನಬೇಕು ಅನಿಸುತ್ತೆ, ಸೈಡ್ಸಿಗೆ ಇರಲೇಬೇಕು. ಸೊ ಅದರಿಂದ ಇವತ್ತು ಪ್ಲ್ಯಾನ್ ಏನಿದೆ ಅಂದರೆ ಹಪ್ಪಳ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಮ್ಮಮ್ಮ ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ಕಡುಬು ತರಕಾರಿ ಸಾಂಬಾರೆಲ್ಲ ಅದಕ್ಕೆ ತರಕಾರಿ ಸಾಂಬಾರೆಲ್ಲ ಮಾಡಿತ್ತು. ಸೊ ಅದರಿಂದ ನಾವು ಹಪ್ಪಳ ಮಾಡೋಣ ಕುತ್ಕೊಂಡು, ಏನು ಗೊ ಒಬ್ಬೊಬ್ಬರೇ ಇದ್ದಾಗ ಮಾಡೋದಕ್ಕಾಗಲ್ಲ ಹಪ್ಪಳ. ಎಂತಕ್ಕಂದರೆ ಹಿಟ್ಟು ಮಾಡಬೇಕು, ಮತ್ತು ಅದನ್ನು ತಟ್ಟಬೇಕು, ಆಮೇಲೆ ಪ್ಲಾಸ್ಟಿಕ್ಕಲ್ಲಿ ಅದು ಆ ಕಡೆ ಹಾಕಬೇಕು. ಆಮೇಲೆ ಬೆಂಗಳೂರಲ್ಲೆಲ್ಲ ಆಗೋದೇ ಇಲ್ಲ ಬಿಡಿ, ಅಲ್ಲಿ ಆ ಬಿಸಿಲಿಗೆ ಅಲ್ಲೆಲ್ಲ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಊರಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ನಮ್ಮಮ್ಮಂಗೆ ಬಂದಾಗಲೇ ಹೇಳಿದ್ದೆ, ಅಮ್ಮ ಹಪ್ಪಳ ಮಾಡೋಣ ಕಣಮ್ಮ. ಆಮೇಲೆ ಮುಂಚೆನೂ ಹೇಳಿದ್ದೆ, ಅಮ್ಮ ಅಲ್ಲಿಗೆ ಊರಿಗೆ ರಜಕ್ಕೆ ಬರ್ತೀವಲ್ಲ ಅವಾಗ ಹಪ್ಪಳ ಎಲ್ಲ ಮಾಡೋಣ ಅಂತ. ಅದಕ್ಕೆ ನಮ್ಮಮ್ಮ ಹಪ್ಳದ ಹಿಟ್ಟೆಲ್ಲ ತಿರುಗಿ ಕೊಡ್ತು. ಇನ್ನು ಹಪ್ಳನ ಎಲ್ಲಿ ಮಾಡೋದು ಅಂದಿದ್ರೆ ಆಚೆ ಸ್ವಲ್ಪ ಧೂಳಿದೆ, ನಮ್ಮ ಆ ಮುಂದ್ಗಡೆ ಎಲ್ಲ ಇದನ್ನು ಹಾಕ್ಸಿಲ್ಲ, ಸೊ ಮುಂದ್ಗಡೆ ಹಟ್ಟಿ ಅಂತೀವಲ್ಲ, ಅಲ್ಲೆಲ್ಲ ನಾವಿನ್ನು ಗ್ರಾ ಇದು ಗ್ರಾನೈಟ್ ಆ ಥರ ಕಲ್ಲೇನೂ ಹಾಕ್ಸಿಲ್ಲ. ಸೊ ಧೂಳಿದೆ ಅಲ್ಲಿ, ಗಾಳಿ ಬೇರೆ ತುಂಬ ಇದೆ, ಎದ್ದಿದೆ. ಸೊ ಅದರಿಂದ ನಾವು ಮೇಲ್ಗಡೆ ಬಾಲ್ಕನಿಲಿ ಮಾಡೋಣ ಅಂತ ಫಸ್ಟು ಡಿಸೈಡ್ ಮಾಡಿ ಬಾಲ್ಕನಿಲೇ ಎಲ್ಲ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಒಂದು ಇನ್ಸಿಡೆಂಟ್ ಆಯಿತು, ಅದನ್ನೇನಂತ ಆಮೇಲೆ ಹೇಳ್ತೀನಿ. ಬಾಲ್ಕನಿಯಲ್ಲಿ ಮಾಡೋಣ ಅಂತ ಅಲ್ಲೇ ಚಾಪೆ ಎಲ್ಲ ಹಾಕಿ, ಅಲ್ಲೇ ಲುಂಗಿ ಅದ್ರ ಮೇಲೆ ಅದೇ ಲುಂಗಿ ಬಟ್ಟೆ ಎಲ್ಲ ಹಾಕಿ ಮಾಡಿದ್ವಿ. ರೆಡಿ ಮಾಡಿಕೊಂಡು ಎಲ್ಲ ಮಾಡಿದ್ವಿ. ನನ್ನ ಮಗ ನೋಡಿ ಮಾಡ್ತಾನೋ ಬಿಡ್ತಾನೋ ಫಸ್ಟು ಅವನೇ ಇರ್ತಾನೆ. ಅವನು ಅವನು ಸ್ವಲ್ಪ ಚಿಕ್ಕವನಿರೋದ್ರಿಂದ ಹೇಳಿದ ಮಾತು ಕೇಳಲ್ಲ. ಅವನು ಅವನು ಸ್ವಲ್ಪ ಕ ತೀಟೆ ಜಾ ಸ್ವಲ್ಪ ತೀಟೆನೇ ಅವನು. ಸ್ವಲ್ಪ ನಾವು ಒಂದು ಮಾಡೋಕ್ಕೋದ್ರೆ ಅವನು ಒಂಬತ್ತು ಮಾಡ್ತಾನೆ ಅಂತಾರಲ್ಲ, ಆ ಥರ ಮಾಡಿರ್ತಾನೆ. ಈ ನನ್ನ ನನ್ನ ತೊಡೆ ಮೇಲೆ ಊರ್ಕೊಂಡಿದ್ದಾನೆ ನೋಡಿ. ಪಕ್ಕದಲ್ಲಿ ಇದ್ಕೊಂಡು ಮಾಡಬೇಕು. ಇನ್ನು ಅಲ್ಲೇ ಪಕ್ಕದಲ್ಲೇ ಮಾಡ್ಕೊತಾ ಇದ್ವಿ, ಹಿಂಗೆ ಮಾಡ್ತಿದ್ವಿ. ಬಟ್ ಏನಂದರೆ ಇಲ್ಲಿ ಜಾಸ್ತಿ ಬಿಸಿಲು ಬೀಳಲ್ಲ. ಅದಾದಮೇಲೆ ಹಪ್ಪಳ ಎಲ್ಲ ಚೆನ್ನಾಗಿ ಬಂತು. ಇಲ್ಲಿ ಬಿಸಿಲು ಜಾಸ್ತಿ ಬೀಳ್ತಿರ್ಲಿಲ್ಲ ಅನ್ನೋದು ಬಿಟ್ಟರೆ ಇನ್ನು ಹಪ್ಪಳ ಮಾಡೋಕ್ಕೆಲ್ಲ ತಣ್ಣಗೆ ಕೂಲಾಗಿತ್ತು. ಅದು ನಾವು ಹಪ್ಪಳ ಮಾಡೋ ಟೈಮು ಏನು ಯಾವ ಟೈಮಿಗೆ ಹೋದ್ವಿ ಅಂದರೆ ಹತ್ತುವರೆ, ತಿಂಡಿ ಎಲ್ಲ ತಿನ್ಕೊಂಡು ಹತ್ತುವರೆ ಅನ್ನಂಗೆ ಹೋದ್ವಿ ಮಾಡೋಣ ಅಂದ್ಬಿಟ್ಟು. ಹಪ್ಪಳ ಸ್ವಲ್ಪ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ತ ಸಂಡಿಗೆನೂ ಕೂಡ ಮಾಡಿದ್ವಿ. ಎಲ್ಲ ಅಲ್ಲಿ ಬಾಲ್ಕನಿಲಿ ಒಣಗಾಕಿದ್ವಿ, ಬಟ್ ಅಲ್ಲಿ ಬಿಸಿಲು ಇರಲಿಲ್ಲ ಅಂದ್ಬಿಟ್ಟು ಎತ್ಕೊಬಂದು ಇಲ್ಲಿ ಒಣಗಾಕಿದ್ವಿ. ಎರಡು ಚ ಆಮೇಲೆ ಫುಲ್ ಮಾಡಿ ಆದಮೇಲೆ ಅಲ್ಲಿ ನೆರಳಿದೆಯಲ್ಲ ಅಂದ್ಬಿಟ್ಟು ಆಮೇಲೆ ಎತ್ಕೊಬಂದು ಹಾಕಿದ್ದಾಯಿತು. ಇನ್ನು ಸ್ವಲ್ಪ ಹಪ್ಪಳ ಎಲ್ಲ ಮಾಡೋದು, ಸ್ವಲ್ಪ ಹಪ್ಪಳ ಮಾಡಿದ್ವಿ. ಆಮೇಲೆ ಇದು ಸಂಡಿಗೆನೂ ಕೂಡ ಮಾಡಿದ್ವಿ. ಇದು ಚೆನ್ನಾಗಿರುತ್ತೆ ಎಣ್ಣೆಗೆ ಹಾಕ್ಕೊಂಡು ತಿನ್ನೋದಕ್ಕೆ. ಇನ್ನು ಎಲ್ಲ ಗಾಳಿ ಬೇರೆ ತುಂಬ ಇತ್ತಲ್ವ, ಎಲ್ಲ ಮುದ್ರಕೊಂಡಂಗೆ ಆಗ್ಬಿಟ್ಟೈತೆ. ಎಲ್ಲ ಸರಿ ಮಾಡ್ತಿದ್ರೆ ಆ ಕಡೆ ಈ ಕಡೆ ಎರಡು ಚಾಪೆನೂ ಎಲ್ಲ ಪಾಪ ಲುಂಗಿ ಎಲ್ಲ ಒಂಥರ ಆಗ್ಬಿಟ್ಟೈತಲ್ಲ, ಎಲ್ಲ ಸರಿ ಮಾಡ್ತಿದ್ರೆ ನೋಡಿ ಇಲ್ಲಿ ನನ್ನ ಮಗ ತೀಟೆ ನಂಬರ್ ಒನ್ ಸೊಪ್ಪು ಹಾಕ್ತಿದ್ದಾನೆ.
ಅದ್ಯಾಕೋ
ಅದು ಒಣಗಲಿ, ಅದ್ರ ಜೊತೆ ಎಣ್ಣೆಗೆ ಹಾಕೊಂಡು ತಿನ್ನೋಣ ಅಂತ ಸೊಪ್ಪು ಕೂಡ ಹಾಕ್ತಿದ್ದೆ.
ತೆಗಿದವೆ ಅಮ್ಮ. ಸಾಯಂಕಾಲಕ್ಕೆ ಮಾಡ್ಕೊಡೋದ್ ಬೇಡವಾ? ಮತ್ತೆ
ಎಲ್ಲ ತೆಗೆದು ಎಲ್ಲ ಸರಿ ಮಾಡಿ ಮತ್ತೆ ಹೋಗಿದ್ದು. ಇದು ಮುಂಚೆನೇ ಮಾಡಿದ ಹಪ್ಪಳ, ಸೊ ಅದನ್ನು ಸ್ವಲ್ಪ ಒಣಗಾಕಿದ್ವಿ. ಈ ನನ್ನ ತವರು ಮನೆಯ vlog ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.
ಹ್ಮ್ ಆ ಕಡೆಗೆ ಎತ್ತಾಕಣ.
ಮತ್ತು ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಹ್ಮ್.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.